Hi hello welcome back to Revathi Kannada vlog. ಇವತ್ತಿನ ವಿಡಿಯೋದಲ್ಲಿ ಸೂಪರ್ ಆಗಿರುವಂತಹ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಅದು ಎಲ್ರಿಗೂ ಇಷ್ಟವಾದ ವಸ್ತು ಬಂಗಾರ. ಗೋಲ್ಡ್ ಅಂದರೆ ಯಾರಿಗೆ ಇಷ್ಟ ಇಲ್ಲ, ಎಲ್ಲ ಹೆಣ್ಮಕ್ಳಿಗೂ ಪ್ರಿಯವಾದ ಒಂದು ವಸ್ತು ಅನ್ಬೋದು. ಬಂಗಾರ ಚಿನ್ನ ನಮ್ಮ ಹತ್ರ ಇದೆ ಅಂದರೆ ಆ ಲಕ್ಷ್ಮಿನೇ ನಮ್ಮ ಹತ್ರ ಇದ್ದಂಗೆ. ಆದರೆ ಅದರಲ್ಲಿ ತುಂಬ ತಪ್ಪುಗಳು ಮಾಡ್ತೀವಿ ನಾವು. ಬಂಗಾರ ಅಂದ ತಕ್ಷಣ ಎಲ್ಲರ ಕೈಲೂ ಅದಿರೋದಿಲ್ಲ. ಅದು ನಾವು ಬಂಗಾರನ ತಗೋಬೇಕು ಅಂತಂದರೆ ಸಾಕಷ್ಟು ದುಡ್ಡಿದ್ರೂ ನಮಗೆ ತಗೊಳಕ್ಕಾಗಲ್ಲ. ಅದಕ್ಕೆ ಒಂದು ಗುರುಬಲ ಅನ್ನೋದಿರಬೇಕು. ಹಾಗೆ ಬಂಗಾರ ತಗೊಳ್ಳೋದಕ್ಕೂ ಸಹಿತ ಒಂದು ಯೋಗ ಇರಬೇಕು. ಹಾಗಿದ್ರೆ ಮಾತ್ರ ಬಂಗಾರ ತಗೊಳ್ತೀವಿ. ಆದರೆ ಬಂಗಾರ ತಗೊಳ್ಳೋದಕ್ಕಿಂತ ಮುಂಚೆ, ನಮ್ಮ ಹತ್ರ ಇಟ್ಕೊಳ್ಳೋದಕ್ಕಿಂತ ಮುಂಚೆ, ಬೇರೆಯವ್ರಿಗೆ ಕೊಡೋದಕ್ಕಿಂತ ಮುಂಚೆ, ಬ್ಯಾಂಕಲ್ಲಿ ಇಡೋದಕ್ಕಿಂತ ಮುಂಚೆ, ಬಿಡಿಸ್ಕೊಂಡು ಬಂದಮೇಲೆ ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು. ನಾನಿದು ತುಂಬ ಅಂದರೆ ಒಂದು ಏಳೆಂಟು ವರ್ಷದ ಹಿಂದೆ ವಿಡಿಯೋ ನೋಡಿ ನಾನು ಫಾಲೋ ಮಾಡ್ಕೊಂಬಂದಿದ್ದು. ಮೊನ್ನೆ ನಾನೊಂದು ವಿಡಿಯೋ ಹಾಕಿದ್ದೆ, ಅದಕ್ಕೊಬ್ಬರು ಕಮೆಂಟ್ ಮಾಡಿದರು, ಸಿಸ್ಟರು ನೀವು ಯಾವುದೋ ಬೇರೆ ವಿಡಿಯೋನ ಕಾಪಿ ಮಾಡಿದ್ದೀರಾ ಅಂತ. ಇಲ್ಲ, ಹೇಗಂದರೆ ನಾನು ಹೇಳುವಂತಹ ವಿಷಯಗಳೆಲ್ಲವೂ ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಅದು ಸಕ್ಸಸ್ ಆದಾಗ ಮಾತ್ರ ನಾನು ಅದು ವಿಡಿಯೋ ಮಾಡಿ ಹಾಕಿರ್ತೀನಿ. ಯಾರ್ದೋ ವಿಡಿಯೋ ನೋಡಿಕೊಂಡು ಡಿಟ್ಟಾಗಿ ಬರ್ಕೊಂಡು ಹೇಳೋಕ್ಕಾಗಲ್ಲ. ಈಗ ನಾನು ನೋಡ್ಕೊಂಡು ಹೇಳಲ್ಲ, ನಿಮಗೂ ಗೊತ್ತಿದೆ ಅಲ್ವಾ, ನಾನು ಹೇಳ್ತಾ ಹೋಗ್ತೀನಿ. ಹೇಗಂದ್ರೆ ಇದು ಹೇಳೋಕ್ಕೆ ಬರಬೇಕು ಅಂದ್ರೆ ನಾವು ಸ್ವಂತ ಅನುಭವವನ್ನು ಪಡೆದಿದ್ರೆ ಮಾತ್ರ ನಾವು ಹೇಳೋಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ನಾವು ಬುಕ್ ಇಟ್ಕೊಂಡು ಪೆನ್ ಇಟ್ಕೊಂಡು ಒಂದೊಂದನ್ನೇ ಓದ್ಕೊಂಡು ಹೇಳ್ಕೊಬೇಕಾಗತ್ತೆ ಇನ್ನೊಬ್ರು ವಿಡಿಯೋನ ಕಾಪಿ ಮಾಡಿದ್ರೆ. ಆದರೆ ಇಲ್ಲಿ ಏನಾಗುತ್ತೆ ಅಂದರೆ, ನಾನು ಹೇಳೋ ಅಂತ ನನ್ನ ರೇವತಿ ಕನ್ನಡ ಲಾಗಲ್ಲಿ ಇರೋಂಥ ಟಾಪಿಕ್ ಎಲ್ಲವೂ ನಾನು ಅನುಭವಿಸಿರುವಂತಹ ಟಾಪಿಕ್ಗಳನ್ನು ನಾನು ನಿಮಗೆ ಹೇಳಿರ್ತೀನಿ. ಅದರಲ್ಲಿ ಒಂದು ಚಿನ್ನದ ವಿಷಯ. ಚಿನ್ನ ಅಂತ ಅಂದರೆ ಬಂಗಾರ ಅಂದರೆ ಈಗ ಇಪ್ಪತ್ತು ವರ್ಷದ ಹಿಂದೆ ನನ್ನ ಹತ್ರ ಏನೂ ಇರಲಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಮೂಗ್ಬಟ್ಟು ನಾನು ಹೇಳಿದ್ದೀನಿ ಕೆಲವೊಂದು ವಿಡಿಯೋಲಿ, ಅದು ಬಿಟ್ಟರೆ ಏನೂ ಇರಲಿಲ್ಲ. ಆದರೆ ಬಂಗಾರನ ತಗೊಳ್ತಿದ್ದೆ, ಹಾಕೊಳ್ತಿದ್ದೆ, ಎಲ್ಲ ಆಯಿತು. ಆದರೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ನನ್ನ ಹತ್ರ ಇರೋ ಗೋಲ್ಡು ನನ್ನ ಹತ್ರನೇ ಉಳಿದಿದೆ. ಈ ರೀತಿಯೆಲ್ಲ ಅದರಿಂದ ನನಗೆ ಒಂದು ಒಳ್ಳೆ ಕೆಲಸಗಳಿಗೆ ಉಪಯೋಗ ಆಗಿದೆ. ಅದರಲ್ಲಿ ಮುಖ್ಯವಾಗಿ ನಾವು ಗೋಲ್ಡ್ ವಿಷಯದಲ್ಲಿ ನಾನು ಮನೆಯಿಂದನೇ ಶುರು ಮಾಡ್ತೀನಿ. ನೆಕ್ಸ್ಟು ಬಂಗಾರದ ಅಂಗಡಿಯಲ್ಲಿ ಹೇಗೆ ನೀವು ಗೋಲ್ಡನ್ನು ಯಾವ ರೀತಿ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಚಿನ್ನನ ನಾವು ತಗೋಬೇಕು, ಬಂಗಾರ ನಮ್ಮ ಹತ್ರ ಜಾಸ್ತಿ ಆಗಬೇಕು, ಚಿನ್ನನ ಯಾವ ರೀತಿ ನಾವು ಕಾಪಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಫಸ್ಟ್ನೇದಾಗಿ ನಾವು ಬಂಗಾರ ಅಂದರೆ ನಮ್ಮ ಹತ್ರ ಒಂದು ಸರ ಇರುತ್ತೋ, ನೆಕ್ಲೆಸ್ ಇರುತ್ತೋ, ಉಂಗುರ ಇರುತ್ತೋ, ಇಯರಿಂಗ್ಸ್ ಇರುತ್ತೋ, ಏನೇ ಇದ್ರೂ ಅದನ್ನು ಇಡೋಕ್ಕೆ ಒಂದು ಒಳ್ಳೆ ನಾವು ಹೇಗೆ ಇಡಬೇಕು ಅಂತಂದರೆ, ನಾವೀಗ ದೇವರಿಗೆ ಹಾಕುವಂಥ ಬಂಗಾರನ ಬೇರೆ, ನಾವು ಯೂಸ್ ಮಾಡೋವಂಥ ಬಂಗಾರ ಬೇರೆ. ತುಂಬ ಅಂದರೆ ತುಂಬ ಅಂದರೆ ಈ ಫಂಕ್ಷನ್ಗಳಿಗೆ ಆ ರೀತಿ ಯೂಸ್ ಮಾಡೋವಂಥದ್ದನ್ನೇ ಬೇರೆ. ನಾವು ಡೈಲಿ ವೇರ್ ಅಂದರೆ ಈ ಕೆಲವ್ರು ಹೇಗಿರ್ತಾರೆ ಅಂದರೆ ಎರಡು ಮೂರು ಜೊತೆ ಇಯರಿಂಗ್ಸ್ ಇಟ್ಕೊಂಡಿರ್ತಾರೆ, ಅವರಿಗೆ ಚೇಂಜ್ ಮಾಡ್ಕೊಳ್ತಾ ಇರ್ತಾರೆ, ಆ ಇಯರಿಂಗ್ಸನ್ನೇ ಬೇರೆ. ನಾವು ಆ ರೀತಿ ಇಟ್ಕೋಬೇಕು. ಮತ್ತು ಯಾವುದೇ ಕಾರಣಕ್ಕೂ ಅಷ್ಟೇ ನೀವು ನಿಮ್ಮ ಹತ್ರ ಇರುವಂತಹ ಚಿನ್ನವನ್ನು, ಬಂಗಾರವನ್ನು ನನ್ನ ಸ್ನೇಹಿತೆ ಅಥವಾ ನಮ್ಮ ಅಕ್ಕಪಕ್ಕದ ಮನೆಯವರು ಈ ರೀತಿ ಅಂತೇಳಿ ಯಾವತ್ತೂ ಕೊಡೋದಕ್ಕೆ ಹೋಗ್ಬೇಡಿ. ಯಾಕಂದರೆ ಅವರ ನೆಗೆಟಿವ್ ಎನರ್ಜಿ ಅಥವಾ ನಿಮ್ಮ ಒಂದು ಪಾಸಿಟಿವ್ ಎನರ್ಜಿ ಟ್ರಾನ್ಸ್ಫರ್ ಆಗುವಂಥ ಸಾಧ್ಯತೆ ಇರುತ್ತೆ. ಈ ಟಿಪ್ಸನ್ನೆಲ್ಲ ನಾವು ಫಾಲೋ ಮಾಡಿ.
ಈಗ ನನ್ನ ಹತ್ರ ಬಂಗಾರ, ನನ್ನ ಹತ್ರ ನಿಜವಾಗ್ಲೂ ಹೇಳಬೇಕು ಅಂದರೆ ಏನಂದರೆ ಏನೂ ಗೋಲ್ಡ್ ಇರಲಿಲ್ಲ. ಗೋಲ್ಡ್ ತಗೊಂಡ್ಮೇಲೂ ನನಗೆ ಅದನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಿರಲಿಲ್ಲ. ಯಾಕಂದರೆ ನಮಗೆ ಗೋಲ್ಡು ತಗೊಳ್ತೀವಿ ಎಲ್ಲ ಸರಿ, ಇವತ್ತು ತಗೊಂಡು ಇನ್ನು ಇದಕ್ಕೆ ಒಂದು ತಿಂಗಳಿಗೆ ನಾವು ಅದನ್ನು ಹೋಗಿ ಬ್ಯಾಂಕಲ್ಲಿ ಅಡವಿಟ್ರೆ ಅಥವಾ ಗಿರ್ವಿ ಅಂಗಡಿಯಲ್ಲಿ ಅಡವಿಟ್ರೆ ಅದಕ್ಕೆ ಏನೂ ಪ್ರಯೋಜನ ಇಲ್ಲ. ನಮ್ಮ ಹತ್ರ ಬಂದಿರುವಂಥ ಲಕ್ಷ್ಮಿ ಬಂಗಾರ ನಮ್ಮ ಹತ್ರನೇ ಉಳಿಬೇಕು ಅಂತಂದರೆ ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಬೇಕು. ನೀವು ಪದೇ ಪದೇ ನಿಮ್ಮ ಹತ್ರ ಇರುವಂಥ ಗೋಲ್ಡನ್ನು ಗಿರ್ವಿ ಅಂಗಡಿಲಿ ಇಡ್ತಾ ಇದ್ದೀರಾ ಅಂತಂದರೆ ಅದಕ್ಕೆ ಏನು ಕಾರಣ ಅಂತ ಹೇಳ್ತೀನಿ. ಫಸ್ಟ್ನೇದಾಗಿ ನೀವು ಹೇಗಂದರೆ, ನೀವು ಎಲ್ಲೋ ಫಂಕ್ಷನ್ಗಳಿಗೆ ಹೋಗಿ ಬಂದು ಯೂಸ್ ಮಾಡಿರೋ ಬಂಗಾರನ ಡೈರೆಕ್ಟಾಗಿ ಹಾಗೇನೆ ನೀವು ಗೋಲ್ಡನ್ನು ನೀವು ತಿಜೋರಿಯಲ್ಲಿ ಇಡೋದನ್ನು ಮಾಡಬೇಡಿ. ಜಸ್ಟ್ ನೀವು ಏನು ಮಾಡಿ ಅಂತಂದರೆ ಒಂದು ಚಿಟಿಕೆಯಷ್ಟು ನೀರಿಗೆ ಉಪ್ಪನ್ನು, ಕಲ್ಲುಪ್ಪನ್ನು ಹಾಕಿ ಅದರಲ್ಲಿ ಒಂದು ಸತಿ ಅದ್ಬಿಟ್ಟು ನೀಟಾಗಿ ಒಣ ಬಟ್ಟೆಯಲ್ಲಿ, ಅಂದರೆ ತುಂಬ ಒರ್ಸಕ್ಕೆ ಹೋಗ್ಬೇಡಿ, ಲೈಟಾಗಿ ಒತ್ಬಿಟ್ಟು ಡ್ರೈ ಆದಮೇಲೆ ಇಡಿ. ಕೆಲವರು ಹೇಗಂದರೆ ಗೋಲ್ಡನ್ನು ಹಾಕ್ತಾರೆ, ಯೂಸ್ ಮಾಡ್ತಾರೆ, ಹಾಗೆ ಇಡ್ತಾರೆ, ಒಟ್ಟು ತುಂಬಿಸ್ಬಿಡ್ತಾರೆ. ಕೆಲವರು ತುಂಬ ಜೋಪಾನವಾಗಿ ಇಡ್ತಾರೆ. ನೀವು ಅದನ್ನು ಎಷ್ಟು ಜೋಪಾನವಾಗಿ ಇಡ್ತೀರೋ ಅಷ್ಟು ನಿಮ್ಮ ಹತ್ರ ಗೋಲ್ಡು ಸೇರ್ಕೊಳ್ತಾ ಹೋಗುತ್ತೆ. ಹಾಗೆಯೇ ಮತ್ತೂ ಒಂದು ಕೆಲವು ತಪ್ಪುಗಳನ್ನು ಮಾಡ್ತಾರೆ. ಗೋಲ್ಡ್ ಅಂಗಡಿಗಳಿಗೆ ಟೈಮ್ ಅಲ್ಲದೆ ಇರೋ ಟೈಮಿಗೆ ಹೋಗ್ಬಿಟ್ಟು ಬಂಗಾರವನ್ನು ತಗೊಳ್ಳೋದು, ಅಥವಾ ಆ ಗೋಲ್ಡ್ ಶಾಪಲ್ಲಿ ನೋಡಿದೆಲ್ಲ ಬಂಗಾರ ಅಂದರೆ ಒಡವೆಗಳನ್ನು ಹಾಕಿ ಹಾಕಿ ನೋಡುವಂಥದ್ದು, ಈ ರೀತಿ ತಪ್ಪುಗಳನ್ನು ಮಾಡಬೇಡಿ. ನನಗೂ ಗೊತ್ತಿರಲಿಲ್ಲ, ನಾನು ಇದನ್ನು ಒಂದು ಏಳೆಂಟು ವರ್ಷದಿಂದ ಫಾಲೋ ಮಾಡ್ತಾ ಇದ್ದೀನಿ. ನಾನು ಏನೇ ಜ್ಯುವೆಲರ್ಸ್ ತಗೊಳಕ್ಕೆ ಹೋದ್ರೂ ಸಹಿತ ಶಾಪಲ್ಲಿ ಹಾಕಿ ನೋಡೋದಿಲ್ಲ, ಮತ್ತು ನಾನು ಬೇರೆಯವ್ರದ್ದು ಗೋಲ್ಡ್ ಜ್ಯುವೆಲರಿನೂ ಇಸ್ಕೊಂಡು ಹಾಕೋದಿಲ್ಲ. ಮತ್ತು ಆ ರೀತಿ ಯಾವತ್ತೂ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಗೋಲ್ಡ್ ಜ್ಯುವೆಲರಿ ಶಾಪಿಗೆ ಇದೇ ರೀತಿ ನಮ್ಮ ಥರನೇ ತುಂಬ ಜನ ಕಸ್ಟಮರ್ ಬಂದಿರ್ತಾರೆ, ಎಲ್ಲರೂ ಹಾಕಿರ್ತಾರೆ. ಅವರ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ನಮಗೆ ಟ್ರಾನ್ಸ್ಫರ್ ಆಗುವಂಥ ಸಾಧ್ಯತೆ ಇರುತ್ತೆ. ಆದ್ದರಿಂದ ನಿಮಗೆ ಫೈನಲ್ ಆಯಿತು ಅಂತ ಅಂದರೆ ಆ ಬಂಗಾರನ ತಗೊಂಡು ಬಂದು ನೀವು ಫಸ್ಟು ಅದನ್ನು ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಉಪ್ಪು ಅದರಲ್ಲಿ ನೀರಲ್ಲಿ ಹಾಕ್ಬಿಟ್ಟು ಇಟ್ಟು ಒಂದು ಐದು ನಿಮಿಷ ಇಟ್ಬಿಟ್ಟು ಅದನ್ನು ತೆಗೆದ್ಬಿಟ್ಟು ಡ್ರೈ ಆಗಿ ಒರೆಸ್ಬಿಟ್ಟು ನೀವು ನೆಕ್ಸ್ಟು ಒಂದು ವಾರ, ಕನಿಷ್ಠ ಒಂದು ವಾರ ನಿಮ್ಮ ಮನೇಲಿರುವಂಥ ಕಳಸ ಅಥವಾ ಲಕ್ಷ್ಮೀ ಫೋಟೋಕ್ಕೆ ಆ ಗೋಲ್ಡನ್ನು, ಆ ಬಂಗಾರವನ್ನು ಹಾಕಿಡಿ. ಮತ್ತು ಗೋಲ್ಡನ್ನು ತರಬೇಕಾಗಿದ್ದ ದಿನ ಯಾವುದು ಅಂದರೆ ಸೋಮವಾರ ಹೋಗಿ, ಗುರುವಾರ ಹೋಗಿ, ಶುಕ್ರವಾರ ಹೋಗಿ. ಈ ದಿನಗಳಲ್ಲಿ ನೀವು ಬಂಗಾರವನ್ನು ತಂದರೆ ತುಂಬಾ ಶುಭ ಇದೆ, ನಿಮ್ಗೆ ಹೆಚ್ಚೆಚ್ಚು ಬಂಗಾರಗಳನ್ನು ತಗೋಬೋದು. ಅದಕ್ಕೆ ನಾನು ಎಕ್ಸಾಂಪಲ್ ಕೊಡ್ತೀನಿ ಮುಂದಕ್ಕೆ, ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮತ್ತು ಅಷ್ಟಮಿ ದಿನ ಯಾವುದೇ ಕಾರಣಕ್ಕೂ ನೀವು ಬಂಗಾರವನ್ನು ತಗೊಳ್ಳೋದಕ್ಕೆ ಹೋಗಬೇಡಿ. ನಾನು ಫಸ್ಟು ನನ್ನ ಹತ್ರ ಏನು ಬಂಗಾರ ಇರಲಿಲ್ಲ ಅಂದರೆ ಒಂದು ಇಯರಿಂಗ್ಸ್ ಇತ್ತು, ಮತ್ತು ರಿಂಗ್ ಇತ್ತು, ಹಾಗೆ ತಾಳಿ, ಈ ರೀತಿ ತಾಳಿ ಬರುತ್ತಲ್ವ ಈ ಥರದ್ದು ಅದಿತ್ತು. ಅದು ಬಿಟ್ಟರೆ ನನ್ನ ಹತ್ರ ಏನೂ ಬಂಗಾರ ಇರಲಿಲ್ಲ. ನೆಕ್ಸ್ಟು ನಾನು ಮಾಂಗಲ್ಯ ಚ ಚೈನ್ ಸರ ಹಾಗೆ ಇಯರಿಂಗ್ಸ್ ತಗೊಂಡೆ. ತಗೊಂಡ್ಮೇಲೆ ಅದನ್ನು ಸಹಿತ ನನಗೆ ಉಳಿಸ್ಕೊಳಕ್ಕಾಗಲಿಲ್ಲ, ನಾನು ಬ್ಯಾಂಕಲ್ಲಿ ಅಡವಿಡಬೇಕಾದ ಪರಿಸ್ಥಿತಿ ಬಂತು. ಅದು ಏನಕ್ಕೆ ಬಂತು ಅಂತಂದರೆ ನಾನು ಕೆಲವೊಂದು ಟಿಪ್ಸ್ಗಳನ್ನು ಗೋಲ್ಡ್ ವಿಷಯದಲ್ಲಿ ಫಾಲೋ ಮಾಡ್ತಿರ್ಲಿಲ್ಲ.
ಆಮೇಲೆ ನಂಗೆ ತುಂಬ ಬೇಜಾರಾಯಿತು. ಅದು ಯಾಕೆ ಇಡೋ ಪರಿಸ್ಥಿತಿ ಬಂತಂದ್ರೆ, ನಮ್ಮ ಮನೆಯವ್ರಿಗೆ ಇದ್ದಕ್ಕಿದ್ದಂಗೆ ಆಕ್ಸಿಡೆಂಟ್ ಆಯಿತು. ನಮ್ಮ ಮನೆ ನೋಡ್ಕೊಳೋರು ನಡೆಸೋರು ಇಲ್ಲದೆ ಹೋದರು. ನನ್ನೊಬ್ಬಳ ಸಂಪಾದನೆ ಸಾಕಾಗಲಿಲ್ಲ. ನಾವು ಬಾಡಿಗೆ ಮನೇಲಿ ಇರೋದ್ರಿಂದ, ಕಮಿಟ್ಮೆಂಟ್ಗಳಿರೋದ್ರಿಂದ, ಮಕ್ಕಳು ಓದ್ತಾ ಇದ್ರು. ಇದರಿಂದ ನನಗೆ ಬೇರೆ ದಾರಿ ಇಲ್ಲದೆ ಯಾರೂ ಸಹ ಹೆಲ್ಪ್ ಮಾಡಲ್ಲ ಫ್ರೆಂಡ್ಸ್. ಯಾಕಂದರೆ ಅವ್ರವ್ರ ಕಷ್ಟ ಅವ್ರವ್ರಿಗಿರತ್ತೆ, ಪ್ರತಿದಿನ ಕಮಿಟ್ಮೆಂಟ್ ಅವ್ರುಗಳಿಗೂ ಇರುತ್ತೆ. ಅದರಿಂದ ನಾನು ಏನು ಮಾಡಿದೆ ಅಂದರೆ, ನನ್ನ ಒಂದು ಮಾಂಗಲ್ಯ ಸರ ಮತ್ತು ಇಯರಿಂಗ್ಸು ಮತ್ತು ರಿಂಗ್ ಇದನ್ನು ಇಟ್ಬಿಟ್ಟು ಸ್ವಲ್ಪ ಅಮೌಂಟನ್ನು ತಂದು ನಮ್ಮ ಮನೆಯವ್ರು ಎದ್ದು ಕೆಲಸಕ್ಕೆ ಹೋಗೋವರೆಗೂ ಮೇಂಟೈನ್ ಆಗೋ ರೀತಿ ತಗೊಂಡು ಬಂದೆ. ನೆಕ್ಸ್ಟು ನಾನು ಕೆಲಸ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ಅಮೌಂಟನ್ನು ಉಳಿಸ್ಬಿಟ್ಟು ನಾನು ಆ ಗೋಲ್ಡನ್ನು ಬಿಡಿಸ್ಕೊಂಬಂದೆ. ಯಾವುದು ಮಾಂಗಲ್ಯ ಚೈನು, ಇಯರಿಂಗ್ಸು ಮತ್ತು ರಿಂಗು ಇದನ್ನು ತಗೊಂಡು ಬಂದು ಫಸ್ಟು ನಾನು ಮಾಡಿದ ಕೆಲಸ ಏನಂದರೆ, ನಾವು ಬ್ಯಾಂಕಲ್ಲಿ ಇಟ್ಟಿರ್ತೀವಿ ಅಂದವಾಗ, ನಾನು ಸಹ ಇದನ್ನು ವೀಡಿಯೋದಲ್ಲೇ ನೋಡಿದ್ದು, ಬ್ಯಾಂಕಲ್ಲಿ ಇಟ್ಟಿರ್ತೀವಿ ಅಂದಾಗ ಅದನ್ನು ತಂದುಬಿಟ್ಟು ಡೈರೆಕ್ಟಾಗಿ ನಾವು ನಮ್ಮ ತಿಜೋರಿ ಒಳಗಡೆ ಸೇರಿಸಬಾರ್ದು. ಅಂದರೆ ನಾನು ತುಂಬ ವರ್ಷದ ಹಿಂದೆ ನೋಡಿ ವಿಡಿಯೋನ ಅದನ್ನು ನಾನು ಫಾಲೋ ಮಾಡಿ ಇವತ್ತು ಸಕ್ಸಸ್ ಆಗಿದ್ದಕ್ಕೆ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಬೇರೆ ವಿಡಿಯೋನ ಕಾಪಿ ಮಾಡಿದ್ರಾ ಅಂತ ಹೇಳ್ತಾ ಇರ್ತಾರೆ. ನಾವು ಯಾವತ್ತೂ ಅದನ್ನು ನಾವು ಫಾಲೋ ಮಾಡಿ ಸಕ್ಸಸ್ ಆದಮೇಲೆ ನಾವು ವ್ಯೂವರ್ಸಿಗೆ, ಸಬ್ಸ್ಕ್ರೈಬರಿಗೆ ಹೇಳಿರ್ತೀವಿ. ನಾವು ಬ್ಯಾಂಕಿಂದ ತಂದಂತಹ ಡೈರೆಕ್ಟಾಗಿ ಬಂಗಾರನ ಡೈರೆಕ್ಟಾಗಿ ನಮ್ಮ ಇರುವಂಥ ಬಂಗಾರ ಜೊತೆ ಸೇರಿಸಬಾರ್ದಂತೆ. ಆ ತಪ್ಪನ್ನು ಯಾರಾದರೂ ಮಾಡ್ತಾ ಇದ್ರೆ ಇವತ್ತೇ ನಿಲ್ಲಿಸಿ. ಅದನ್ನು ನೀವು ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಉಪ್ಪು ಹಾಕಿ ಆ ನೀರಲ್ಲಿ ಅದ್ಬಿಟ್ಟು ಆ ಡ್ರೈ ಮಾಡಿ ಕಳಸಕ್ಕೆ ಹಾಕಿಡಿ, ಅಥವಾ ಲಕ್ಷ್ಮಿ ಫೋಟೋಕ್ಕೆ ಹಾಕಿ, ಇಲ್ಲ ನಿಮ್ಮ ಮನೆ ದೇವರ ಫೋಟೋಕ್ಕೆ ಹಾಕಿ. ಈ ರೀತಿ ಒಂದು ವಾರ ಮಾಡಿದಾಗ ಅಷ್ಟು ಶುಭ ಆಗುತ್ತೆ. ಮತ್ತೆ ಆ ಬಂಗಾರ ಅಡವಿಡೋದಕ್ಕೆ ಹೋಗೋದಿಲ್ಲ. ಈ ರೀತಿ ಮಾಡಿ ಆಮೇಲೆ ನೀವು ಏನು ಮಾಡಬೇಕು ಅಂತಂದರೆ, ಆ ಬಂಗಾರ ಇಡುವಂತಹ ಜಾಗದಲ್ಲಿ ಕೆಲವೊಂದು ಶುಭ ವಸ್ತುಗಳನ್ನು ಇಡಿ. ಆಗ ಆ ಬಂಗಾರ ಎಲ್ಲೂ ಹೋಗಲ್ಲ. ಏನಾದರೂ ನಮಗೆ ಅಡವಿಡ್ಬೇಕಾ ಸ್ಥಿತಿ ಬಂದ್ರೂ ಸಹಿತ ಅದನ್ನು ಕಂಟ್ರೋಲ್ ಮಾಡುತ್ತೆ. ಅದರಲ್ಲಿ ಚಕ್ರ, ಕವಡೆ, ಗುಲ್ಗಂಚಿ ಬರುತ್ತಲ್ವ, ಕೆಂಪು ಬೀಜ ಅಂದರೆ ಕಪ್ಪು ಸ್ವಲ್ಪ ಇರುತ್ತೆ, ಕೆಂಪಿರುತ್ತೆ, ನಾನು ಒಂದು ತೋರಿಸಿದ್ದೀನಿ. ಮತ್ತು ಅರಿಶಿಣದ ಕೊಂಬು, ಅರಿಶಿಣದ ಕೊಂಬು ಅಷ್ಟೇ ತುಂಬ ಶುಭ. ಅಡಿಕೆ, ಒಂದು ಗೋಲ್ಡ್ ಕಾಯಿನು, ಇದನ್ನೆಲ್ಲದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಬಿಟ್ಟು ನೀವು ಎಲ್ಲಿ ಗೋಲ್ಡ್ ಇಡ್ತೀರಾ ಅಲ್ಲಿ ಇಡಿ. ಪದೇ ಪದೇ ಗೋಲ್ಡು ನಿಮಗೆ ಅಡವಿಡೋದಕ್ಕೆ ಹೋಗ್ತಾ ಇದೆ ಅಂದರೆ ಈ ರೀತಿ ಫಾಲೋ ಮಾಡಿ. ಹಾಗೆ ಈಗ ನಮಗೆ ಹೇಗಿರುತ್ತೆ ಅಂದರೆ ತುಂಬ ದುಡ್ಡಿರುತ್ತೆ ಕೆಲವರಿಗೆ, ಗೋಲ್ಡ್ ತಗೊಳ್ಳೋದಕ್ಕೆ ಆಗ್ತಾ ಇರಲ್ಲ. ಆ ರೀತಿ ನಮಗೆ ಆ ಲಕ್ಷ್ಮಿ ಅನ್ನೋದು ಒಲಿಬೇಕಾದ್ರೆ ನಮಗೆ ಒಂದು ಗುರುಬಲ ಇರಬೇಕು ಅಂದರೆ ಗೋಲ್ಡ್ ತಗೊಳ್ಳೋದಕ್ಕೂ ನಮಗೆ ಒಂದು ಒಳ್ಳೆ ಒಂದು ಅವಕಾಶ ಇರಬೇಕು. ದುಡ್ಡು ಇದ್ರ ಮಾತ್ರಕ್ಕೆ ನಾವು ಗೋಲ್ಡ್ ತಗೊಂತೀವಿ ಅನ್ನೋದು ಸುಮ್ಮನೆ. ತಗೊಂಡಿರೋದನ್ನ ಇರೋದನ್ನ ನೀವು ಉಳಿಸ್ಕೊಬೇಕು ಅಂದರೆ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡಿ. ನನಗೆ ನಾನು R G tailoring class start ಮಾಡಿದಾಗ ನಾನು ಗೋಲ್ಡನ್ನ ಎರಡು ವರ್ಷದ ಹಿಂದೆ ಗೋಲ್ಡನ್ನ ಅರಿಶಿನ ಮತ್ತು ಉಪ್ಪಲ್ಲಿ ಹಾಕಿ ಅದನ್ನು ವಾಶ್ ಮಾಡಿ ಇಡಿ, ಮತ್ತೆ ಮತ್ತೆ ಅದು ಬಂಗಾರ ಬ್ಯಾಂಕಿಗೆ ಹೋಗಲ್ಲ ಅಂತ ನಾನು ಹಾಕಿದ್ದೆ. ಆಗ ನಂಗೊಬ್ರು ವಿಡಿಯೋ ನೋಡಿ ಹೇಳಿದರು, ಅರಿಶಿನ ಉಪ್ಪು ಹಾಕಿ ತೊಳಿಬಾರ್ದು, ಸವಿಯತ್ತೆ ಬಂಗಾರ ಅಂತ ಇಲ್ಲ. ಒಂದು ಚಿಟಿಕೆ ಹಾಕಿ ನಾನು ಈ ರೆಮಿಡಿ ಮಾಡ್ತಾ ಬಂದಾಗಿಂದನೂ ಸಹಿತ ನಾನು ಹೆಚ್ಚು ಬಂಗಾರನೂ ತಗೊಂಡೆ, ಹಾಗೆ ನಾನು ಗಿರ್ವಿ ಇಡೋದನ್ನು ಕಡಿಮೆ ಮಾಡಿದ್ದೀನಿ, ಹಾಗೆ ಬಿಡಿಸ್ಕೊಳ್ತಾ ಇದ್ದೀನಿ. ಇವತ್ತು ನಿಮ್ಮ ಹತ್ರ ಗೋಲ್ಡ್ ಕಲೆಕ್ಷನ್ ಇದೆಯಾ ತೋರಿಸಿ ಅಂತ ಹೇಳಿದ್ರೆ, ಗೋಲ್ಡ್ ಕಲೆಕ್ಷನ್ ಅಂದರೆ ಫ್ರೆಂಡ್ಸ್ ಏನಾಗಿದೆ ಅಂದರೆ ನಮ್ಮ ಮನೆ ಬಾಡಿಗೆ ಮನೆ, ಹಾಗೆ ಮನೆಯಲ್ಲಿ ಸೇಫ್ಟಿ ಇಲ್ಲ. ಆದ್ರಿಂದ ನಾನು ಬ್ಯಾಂಕಲ್ಲೇ ಇಡ್ತೀನಿ. ಏನಾದರೂ ನಮ್ಮ ರಿಲೇಷನ್ ಫಂಕ್ಷನ್ನು ಮತ್ತು ಏನಾದರೂ ಇದ್ದರೆ ನಾನು ಅದನ್ನು ತಗೊಂಡು ಬಂದು ಹಾಕೊಂಡು ಮತ್ತೆ ಹಾಗೆ ಲಾಕರಲ್ಲಿ ಇಡ್ತೀನಿ. ಹಾಗೆ ನನಗೀಗ ಏನು ಬೇಕು ಎಮರ್ಜೆನ್ಸಿ ಅಷ್ಟಷ್ಟೇ ನಾನು ಬಂಗಾರನ ಇಟ್ಕೊಳ್ತೀನಿ. ಯಾಕಂದರೆ ನಮಗೆ ಈ ನಾವು ಸೇಫ್ಟಿಯ ಜಾಗದಲ್ಲಿ ಇಲ್ಲ ಅಂದವಾಗ ಅಷ್ಟೆಲ್ಲ ಬಂಗಾರನ ಇಟ್ಕೊಳ್ಳೋದು ತಪ್ಪಾಗತ್ತೆ. ಆದ್ರಿಂದ ಮತ್ತೆ ನಾನು ಏನು ಮಾಡ್ತೀನಿ ಅಂದರೆ, ನಾನು ಫಸ್ಟು ನಾನು ಮೊನ್ನೆ ನಿಮ್ ನಿಮಗೊಂದು ವಿಡಿಯೋ ಹಾಕಿದ್ದೆ, ಐದು ಲಕ್ಷ ಬಂಗಾರ ನಾನು ಹೇಗೆ ತಗೊಂಡೆ ಅಂತ ಹೇಳ್ಬಿಟ್ಟು. ಅದ್ರ ಬಗ್ಗೆ ನಾನೀಗ ವಿವರಣೆಯಾಗಿ ಹೇಳ್ತೀನಿ. ನಾನು ಫಸ್ಟ್ ಟೈಮಲ್ಲಿ ನನ್ನ ಹತ್ರ ಅದೇ ನಿಮ್ಮ ಹತ್ರ ಹೇಳಿದೆ ಅಲ್ವಾ, ಒಂದು ಮಾಂಗಲ್ಯ ಚೈನು, ಇಯರಿಂಗ್ಸು ಮತ್ತು ರಿಂಗು, ಇದನ್ನು ನಾನು ಬ್ಯಾಂಕಲ್ಲಿ ಇಟ್ಟಿದ್ದೆ. ಒಂದು ವರ್ಷ ಕೆಲಸ ಮಾಡಿ ಏನೋ ಮಾಡಿ ನಾನು ಅದನ್ನು ಬ್ಯಾಂಕಿಂದ ಬಿಡಿಸ್ಕೊಂಬಂದೆ. ಬ್ಯಾಂಕಿಂದ ಬಿಡಿಸ್ಕೊಂಬಂದವಳು ನಾನೀಗ ಹೇಳದ್ನಲ್ಲ ಈ ಟಿಪ್ಸನ್ನು ಮಾಡಿದೆ. ಒಂದು ವಾರ ನಾನು ಮಾಂಗಲ್ಯ ಚೈನನ್ನು ಕಳಸಕ್ಕೆ ಹಾಕಿಟ್ಟಿದ್ದೆ. ಅಂದರೆ ನಾನು ಬೇರೆ ಪೋಣ್ಸಿರೋಂಥ ಸರನ ಹಾಕ್ಕೊಂಡಿದ್ದೆ, ಮಾಂಗಲ್ಯ ಇದು ಇತ್ತು. ಹಾಗೆ ಒಂದು ಲಕ್ಷ್ಮಿ ಕಳಸಕ್ಕೆ ನಾನು ಒಂದು ವಾರ ಹಾಕಿಟ್ಟಿದ್ದೆ. ಅನಂತರ ತಾಯಿ ಮತ್ತೆ ನನ್ನ ಬಂಗಾರ ಬ್ಯಾಂಕಿಗೆ ಈ ತಾಳಿ ಸರ ಹೋಗದೆ ಇರೋಂಗೆ ಮಾಡು ಅಂತ ಹೇಳ್ಬಿಟ್ಟು ನನ್ನ ತಾಯಿ ಹತ್ರ ಬೇಡ್ಕೊಂಡು ಮತ್ತೆ ನಾನು ಹಾಕೊಂಡೆ. ಆವತ್ತಿಂದ ಸೇಫ್ಟಿ ಆಗಿದೆ. ಹಾಗೆಯೇ ನನಗೆ ಅಷ್ಟಾದಮೇಲೆ ಒಂದು ಏನು ಬಂತು ಅಂತಂದರೆ, ಒಂದು ಗೋಲ್ಡ್ ತಗೊಳ್ಳೇಬೇಕಾಯ್ತು. ಅಲ್ಲಿವರೆಗೂ ನಾನು ಅಷ್ಟಾಗಿ ಗೋಲ್ಡ್ ಶಾಪಿಗೆ ಬಂಗಾರನ ತಗೊಳ್ಳೋದಕ್ಕೆ ಹೋಗ್ತಿರ್ಲಿಲ್ಲ. ಅದು ಏನು ಕಾರಣ ಅಂತಂದರೆ, ನಮ್ಮ ಮನೆಯವರು ನನ್ನ ಹತ್ರ ಯಾವುದೇ ಥರ ಒಂದು ಸರ ಇಲ್ಲ, ಗೋಲ್ಡ್ ಇಲ್ಲ ಅಂತ ಬೇಜಾರ ಮಾಡ್ತಾಯಿದ್ರು. ಆಗ ಅವ್ರಿಗೆ ನನಗೆ ಅನ್ನಿಸ್ತು, ನನ್ನ ಹತ್ರ ಆದರೆ ಮಾಂಗಲ್ಯ ಚೈನ್ ಇದೆ, ಇಯರಿಂಗ್ಸ್ ಇದೆ, ರಿಂಗ್ ಇದೆ, ಅವ್ರಿಗೆ ಏನೂ ಇಲ್ವಲ್ಲ, ಅವ್ರಿಗೊಂದು ಚೈನ್ ಕೊಡ್ಸೋಣ ಅಂದ್ಬಿಟ್ಟು ನಾನು ಒಂದು ನಲವತ್ತು ಸಾವಿರ, ಅವಾಗಂದರೆ ಗೋಲ್ಡ್ ರೇಟ್ ಬಂದ್ಬಿಟ್ಟು ಒಂಬೈನೂರೇನೋ ಇತ್ತು, ಒಂದು ಹದಿನೈದು ವರ್ಷ ಆಗಿರ್ಬೋದು. ಆ ಟೈಮಲ್ಲಿ ಅವರಿಗೊಂದು ಚೈನ್ ಸರ ಕೊಡ್ಸೋಣ ಅಂದ್ಬಿಟ್ಟು ನಲವತ್ತು ಸಾವಿರ ಇಟ್ಕೊಂಡು ನಾವು ಶಿವಮೊಗ್ಗ ಹೋದ್ವಿ. ಶಿವಮೊಗ್ಗ ಮನೆಯವ್ರನ್ನ ಕರ್ಕೊಂಡೇ ಹೋದೆ, ಅವ್ರಿಗೆ ಇಷ್ಟವಾಗುವಂಥ ಚೈನ್ ಕೊಡ್ಸೋಣ ಅಂದ್ಬಿಟ್ಟು. ಇವಾಗಿನ ರೇಟಿಗೂ ಅವಾಗಿಗೂ ತುಂಬ ವ್ಯತ್ಯಾಸ ಇತ್ತು. ಆಗ ನಾವು ಹೋದ್ ಹೋದಂಥ ಟೈಮು ಯಾವಾಗ ಅಂದರೆ ಗುರುವಾರ. ಗುರುವಾರ ತುಂಬಾ ಒಳ್ಳೆ ದಿನ ಗೋಲ್ಡ್ ತಗೊಳಕ್ಕೆ. ಸೋಮವಾರ ಹೋಗಿ ಅಥವಾ ಗುರುವಾರ ಹೋಗಿ, ಬಿಟ್ಟರೆ ಶುಕ್ರವಾರ ಹೋಗಿ, ಶುಕ್ರವಾರ ಹತ್ತುವರೆಯಿಂದ ರಾಹುಕಾಲ ಇರುತ್ತೆ, ಅದು ಮುಗಿಸ್ಕೊಂಡು ಹೋಗ್ಬೋದು. ಇಲ್ಲ ಸಂಜೆ ಗೋಧೂಳಿ ಟೈಮಲ್ಲೂ ಸಹ ಹತ್ರ ಶಾಪ್ ಇದ್ದರೆ ತರ್ಬೋದು ನೀವು. ಹಾಗೆ ನಾನು ಏನು ಮಾಡಿದೆ, ಗುರುವಾರ ದಿವಸ ಅವರನ್ನು ಕರ್ಕೊಂಡು ಶಿವಮೊಗ್ಗ ಹೋದೆ. ಅಲ್ಲಿ ನಾವು ಕಲ್ಯಾಣ್ ಜ್ಯುವೆಲರ್ಸಲ್ಲಿ ರೆಡಿಮೇಡ್ ಅಂದರೆ ಸರ ರೆಡಿ ಇರುತ್ತಲ್ವ, ಅದನ್ನೇ ನೋಡಿದ್ವಿ. ಅದು ನಮಗೆ ನಲ್ವತ್ತು ಸಾವಿರಕ್ಕೆ ಒಳ್ಳೆ ಸರನೇ ಸಿಕ್ತು. ಫಸ್ಟ್ ಟೈಮ್ ಅಂದರೆ ಈ ಮೂರು ಗೋಲ್ಡ್ ಬಿಟ್ಬಿಟ್ಟು ನಾನು ಫಸ್ಟ್ ಟೈಮ್ ತಂದಿರೋಂಥ ಗೋಲ್ಡು ತುಂಬಾ ಖುಷಿ ಆಯ್ತು. ನಾನು ತಗೊಳ್ತೀನಿ ಅನ್ನೋ ಒಂದು ಇದೇ ಇರಲಿಲ್ಲ, ಏನೋ ಸೇವ್ ಮಾಡಿರೋ ಅಮೌಂಟಲ್ಲಿ ತಗೊಂಡೆ. ಅಂದರೆ ಮಕ್ಕಳು ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದಿದ್ದರಿಂದ.
ಅವ್ರಿಗೆ ಅಷ್ಟಾಗಿ ಎಜುಕೇಷನಿಗೆ ಇನ್ವೆಸ್ಟ್ ಮಾಡ್ತಿರ್ಲಿಲ್ಲ ನಾವು. ಬಾಡಿಗೆ ಮನೇನೂ ಬಾಡಿಗೆ ರೇಟು ಸ್ವಲ್ಪ ಕಡಿಮೆನೇ ಇತ್ತು. ಫಸ್ಟ್ ಟೈಮಲ್ಲಿ ತೊಗೊಂಡು ಬಂದ್ವಿ. ತೊಗೊಂಡು ಬಂದು ನಾನು ಒಂದು ವಾರಗಳ ಕಾಲ ಅದನ್ನಂದರೆ ಫಸ್ಟ್ ತಂದ ತಕ್ಷಣ ಗೋಲ್ಡ್ ಶಾಪಿಂದ ತಂದ ತಕ್ಷಣ ಡೈರೆಕ್ಟಾಗಿ ದೇವರಿಗೆ ಹಾಕ್ಬಿಡಿ. ಶುದ್ಧವಾದ ಅರಿಶಿನ ನೀರಿಂದ ಒಂದು ಸತಿ ತೊಳೆದ್ಬಿಟ್ಟು ನೀವು ಕಳಸಕ್ಕೆ ಹಾಕಿಡಿ. ನಾನು ಹಾಕಿ ಒಂದು ವಾರ ಪ್ರತಿದಿನ ಬೇಡ್ಕೊಳ್ತಿದ್ದೆ, ಅಮ್ಮ ನನ್ಗೆ ಇದ್ರ ಇನ್ನೂ ಹೆಚ್ಚೆಚ್ಚು ಬಂಗಾರನ ತಗೊಳಂಗೆ ನೀ ದಯಪಾಲಿಸಮ್ಮ ಅಂತೇಳಿ ಅಮ್ಮನ ಹತ್ರ ನಾನು ಬೇಡ್ಕೊಳ್ತಿದ್ದೆ, ಪೂಜೆ ಮಾಡ್ತಿದ್ದೆ. ಅಷ್ಟು ಖುಷಿ. ಈಗಲೂ ಅಷ್ಟೇ ನಾನು ಹಾಕಿಡ್ತೀನಿ ಕಳ್ಸೋಕ್ಕೆ, ಅಷ್ಟು ಖುಷಿ. ಯಾಕಂದರೆ ಅಮ್ಮ ಅಮ್ಮ ಹಾಕಿದ್ದಾರೆ ಅಂದವಾಗ ಏನೋ ಒಂಥರ ಮನಸ್ಸಿಗೆ ಖುಷಿ ಅಲ್ವಾ. ಆಗ ಮತ್ತೆ ನಾನು ಸತತವಾಗಿ ಅಂದರೆ ಪ್ರತಿ ವರ್ಷಕ್ಕೆ ಎರಡು ಮೂರು ಬಂಗಾರ ಅಂತೇಳಿ, ಅಂದರೆ ಎರಡು ಮೂರು ಥರದ್ದು ವೆರೈಟಿ ಬಂಗಾರಗಳನ್ನು ತಗೊಂಡೆ. ಅಷ್ಟು ನನಗೆ ಒಂಥರ ಗುರುಬಲನೇ ಬಂದಂಗೆ ಆಗ್ಬಿಡ್ತು. ಎಲ್ಲ ಬಂಗಾರಗಳಂದರೆ ಸ್ವಲ್ಪ ನನಗೆ ಈಗ ರೇಟು ಎರಡು ಸಾವಿರ ಆಗೋದ್ರೊಳಗೇನೆ ನಾನು ಆಲ್ಮೋಸ್ಟ್ ನನಗೆ ಏನೇನು ಬೇಕು ಎಲ್ಲ ತಗೊಂಡೆ. ನಾನು ಲಾಸ್ಟಾಗಿ ನಂಗೆ ಇದ್ದಿದ್ದ ಆಸೆ ಅಂತ ಅಂದರೆ ಬಳೆ ತಗೋಬೇಕು ಅಂತ ತುಂಬ ಆಸೆ ಇತ್ತು. ಬಳೆಗೆಲ್ಲ ರೇಟ್ ಎಲ್ಲ ಮಾಡಿಬಿಟ್ಟು ಬಂದರೆ ನೆಕ್ಸ್ಟು ನಂಗೆ ಮಕ್ಳು ಇಬ್ಬರೂ ಸಹಿತನು ಎಜುಕೇಷನಿಗೆ ಬೇರೆ ಬೇರೆ ಊರಿಗೆ ಹೋಗುವಂತಹ ಸಾಧ್ಯತೆ ಬಂತು. ಆಗ ನಮಗೆ ಎಜುಕೇಷನಿಗೆ ಇನ್ವೆಸ್ಟ್ ಮಾಡಲೇಬೇಕಿತ್ತು. ನಾನು ದುಡಿದಿದ್ದೆಲ್ಲ ದುಡ್ಡು ಮನೆ ಖರ್ಚು, ಎಜುಕೇಷನು, ಮತ್ತು ಮನೆಯವರಿಗೆ ಸ್ವಲ್ಪ ಅವರು ಮೆಡಿಷನಲ್ಲಿ ಅಂದರೆ ಮೆಡಿಷನ್ ಅವ್ರಿಗೆ ಬೇಕು ಯಾವಾಗಲೂ ತಿಂಗಳ ತಿಂಗಳ. ಅದಕ್ಕೆಲ್ಲ ಈಗ ಗೊತ್ತಿರತ್ತಲ್ಲ ಮಕ್ಕಳು ದೊಡ್ಡವ್ರು ಆಗ್ತಾ ಬಂದಂಗೆನೂ ಖರ್ಚು. ಅದು ಮಕ್ಕಳು ಟೆಂತ್ ಮುಗಿದ್ಮೇಲಂತೂ ಇನ್ನೂ ಖರ್ಚು. ನಾನು ಮಕ್ಕಳು ಟೆಂತ್ ಸ್ಟ್ಯಾಂಡರ್ಡ್ ಮುಗಿಯೋದ್ರೊಳಗಡೆನೆ ನಾನು ಗೋಲ್ಡ್ನೆಲ್ಲ ತಗೊಂಡಿದ್ದೆ. ಇನ್ನೇನು ನನಗೆ ಅಂತಂದರೆ ಸ್ವಲ್ಪ ಆಸೆ ಇದ್ದಿದ್ದಂದರೆ ಮಕ್ಕಳು ಚೈನ್ ಸರನ ದೊಡ್ಡ ದೊಡ್ಡದಾಗೆ ಸ್ವಲ್ಪ ದಪ್ಪ ದಪ್ಪದ ಮಾಡಿಸ್ಬೇಕು ಅಂತ ಆಸೆ ಇತ್ತು, ಮತ್ತು ಬಳೆ ತಗೋಬೇಕು ಅಂತ ಆಸೆ ಇತ್ತು. ಅದು ಎರಡು ಆಸೆಗೆ ಅಲ್ಲೇ ನಿಂತ್ಬಿಡ್ತು. ಅಂದರೆ ನನಗೆ ಮಗ ಫಸ್ಟ್ ಪಿ ಯು ಸಿಗೆ ಹೋಗಿ ಸ್ಟಾರ್ಟ್ ಮಾಡಿಬಿಟ್ಟ. ಆಮೇಲೆ ಈ ಕಡೆಯಿಂದ ಅಂದರೆ ಬೇರೆ ಊರಿಗೆ ಹೋಗಿ ಸ್ಟಾರ್ಟ್ ಆದಮೇಲೆ ನನಗೆ ಬಸ್ ಚಾರ್ಜು, ಮನೆ ಮೇಂಟೇನು ತುಂಬ ಕಷ್ಟ ಆಯಿತು. ಮನೆಯವರು ನಾವು ಈ ದುಡಿಮೆ ಹೇಗಂದರೆ ಈಗಿನ ನಿಮಗೆ ಗೊತ್ತಲ್ಲ, ಪ್ರತಿಯೊಂದು ಸಿಟಿ ಒಳಗಡೆ ನಾವು ಬದುಕಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತೇಳಿ. ಹಾಗಾಗಿ ಅದರಿಂದ ನಾನು ಈಗಲೂ ಅಷ್ಟೇ ಇರೋ ನನಗೆ ಈಗ ಇರೋ ಆಸೆ ಅಷ್ಟೇ, ನನಗೆ ಇರೋಂತಹ ಗೋಲ್ಡನ್ನು ಉಳಿಸ್ಕೊಬೇಕು. ಅದನ್ನು ನಾವು ಯಾವುದೇ ಥರ ಏನಕ್ಕೂ ನಾವು ಅಡವು ಇಡೋದಾಗಲಿ ಗಿರವಿ ಇಡೋದಾಗಲಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಈ ಟಿಪ್ಸನ್ನೆಲ್ಲ ಫಾಲೋ ಮಾಡ್ತೀನಿ. ಈ ನೀವೇನಾದರೂ ಗೋಲ್ಡ್ ತಗೊಳ್ಬೇಕು ಅಂತ ಅಂದ್ಕೊಂಡು ದುಡ್ಡು ಸೇವ್ ಮಾಡ್ತಾ ಇದ್ದೀರಾ, ಆಗ್ತಾ ಇಲ್ಲ ಅಂತಂದರೆ ನೀವು ನಾನು ಇವತ್ತು ಹೇಳಿರೋಂಥ ಟಿಪ್ಸನ್ನೆಲ್ಲ ಫಾಲೋ ಮಾಡಿ ಫಾಲೋ ಮಾಡಿ ನೀವು ಯಾವುದೇ ಶ ಟೈಮಿಗಾದರೂ ಅಷ್ಟೇ ನೀವು ಗೋಲ್ಡ್ ತಗೊಳಕ್ ಹೋದಾಗ ಇದ್ವದ್ ಬಂಗಾರನೆಲ್ಲ ಹಾಕಿ ನೋಡಬೇಡಿ. ಮತ್ತೆ ಇನ್ನೊಂದು ಟಿಪ್ಸು ಅಂತಂದರೆ ತುಂಬ ಜನಕ್ಕೆ ಈಗ ಮಾಂಗಲ್ಯ ಚೈನ್ ಇರಲ್ಲ, ಆ ಮಾಂಗಲ್ಯ ಚೈನ್ ತಗೋಬೇಕು ಅಂತ ಆಸೆ ಇರುತ್ತೆ, ಅವರು ಆರ್ಟಿಫಿಷಿಯಲ್ ತುಂಬ ತಗೊಂಡು ತಗೊಂಡು ಹಾಕ್ತಾ ಇರ್ತಾರೆ. ಇದು ನಮ್ಮ ಮನೇಲಿ ದೊಡ್ಡವರೇ ಹೇಳ್ತಾ ಇದ್ರು, ನಿಮ್ಗೆ ಏನಾದ್ರು ತಗೊಳಕ್ ಆಸೆ ಇದ್ರೆ ಅದನ್ನ ನಾವು ಕಡಿಮೆ ರೇಟಿನ, ಅಂದ್ರೆ ಈಗ ಕಾರ್ ತಗೊಳಕ್ ಆಸೆ ಇರುತ್ತೆ, ನಾನು ತಗೊಳಕ್ ಬೇಕಂತಿರೋ ಕಾರನೇ ಮಕ್ಳಿಗೆ, ಚಿಕ್ಕ ಮಕ್ಳಿಗೆ ಕೊಡಿಸ್ಬಿಡೋದು, ಅದು ಅದರಲ್ಲೇ ಆ ರೂಪದಲ್ಲೇ ಹೋಗ್ಬಿಡತ್ತೆ ಅಂತ ನನಗೆ ದೊಡ್ಡವ್ರು ಹೇಳ್ತಾ ಇದ್ರು. ಹಾಗೇನೋ ಅಷ್ಟೇ, ನಿಮ್ಗೆ ಏನೋ ಒಂದು ದೊಡ್ಡ ಲಾಂಗ್ ಸರ ತಗೊ ಅಂದರೆ ಚಿನ್ನದ್ದು ಲಾಂಗ್ ನೆಕ್ಲೆಸ್ ತಗೋಬೇಕು ಅಂತ ಇರ್ತೀರಾ, ನಿಮಗೆ ತುಂಬಾನೇ ಆಸೆ ಇರುತ್ತೆ. ಅದನ್ನು ನೀವು ಆರ್ಟಿಫಿಷಿಯಲ್ ಅಂಗಡಿಯಲ್ಲಿ ತಗೊಂಡು ಬಂದು ಹಾಕೊಂಡು ಅದು ಅಲ್ಲಿಂದ ಅಲ್ಲಿಗೆ ಭಾಗ್ಯ ಅನ್ನೋದು ಹೋಗ್ಬಿಡತ್ತೆ ಅಂತ ಹೇಳ್ತಾ ಇದ್ರು. ಆದ್ರಿಂದ ನಾನು ಅಷ್ಟೇ, ನನಗೇನಾದ್ರು ತಗೊಬೇಕು ಅಂತ ಆಸೆ ಇದ್ರೆ ಅದೇ ಸೇಮ್ ಪ್ಯಾಟರ್ನ್ ಸಿಕ್ತಂದ್ರೆ ನಾನು ತಗೊಳ್ಳೋದಿಲ್ಲ. ನನಗೆ ಅದು ನಿಜವಾಗ್ಲೂ ನನಗದು ಸತ್ಯ ಆಗಿದೆ ಈ ವಿಷಯ ಮಾತ್ರ. ಯಾಕಂದ್ರೆ ನಮ್ಗೆ ಏನಾದರೂ ಒಂದು ವಸ್ತು ತಗೋಬೇಕು ಅಂದಾಗ ಅದನ್ನ ನಾವು ಈ ರೀತಿ ಮಾಡಿದಾಗ, ಈಗ ಹವಳ ಸರನೇ ತಗೋಬೇಕು ಅಂತ ಆಸೆ ಇರುತ್ತೆ, ನಾವು ಹವಳ ಸರನ ಬೆಳ್ಳಿದೋ ಚಿನ್ನದ ಅಂಗಡಿಯಲ್ಲಿ ನೋಡ್ತೀವಿ ಅಥವಾ ಆರ್ಟಿಫಿಷಿಯಲ್ ಅಂಗಡಿಯಲ್ಲಿ ಹವಳ ಸರ ನೋಡಿ ಹಾಕೋಬಿಟ್ಟಿವಿ ಅಂದ್ರೆ ಹವಳ ಸರ ನಮ್ಮ ಅಲ್ಲಿ ನಮಗೆ ತಗೋವಂತ ಒಂದು ದಶೆ ಇದ್ರೂ ಸಹಿತ ಅದರಲ್ಲೇ ಹೋಗ್ಬಿಡತ್ತಂತೆ. ಆದ್ರಿಂದ ನಿಮ್ಗೆ ಏನೇ ಒಂದು ಚಿನ್ನದ ವಸ್ತುಗಳನ್ನ ತಗೋಬೇಕು ಅಂತಿದ್ರೆ ಅದೇ ತರದ ಆರ್ಟಿಫಿಷಿಯಲ್ ಅನ್ನ ತಗೊಳೋದಕ್ಕೆ ಹೋಗ್ಬೇಡಿ, ನಿಜವಾಗ್ಲೂ ಆರ್ಟಿಫಿಷಿಯಲ್ ಅಲ್ಲೇ ಹೋಗ್ಬಿಡುತ್ತೆ. ಆದ್ರಿಂದ ಆರ್ಟಿಫಿಷಿಯಲ್ಗಳಿಗೆ ಜಾಸ್ತಿ ದುಡ್ಡು ಹಾಕೋದಿಕ್ಕೆ ಹೋಗ್ಬೇಡಿ. ತುಂಬಾ ನಾನಂತೂ ಈಗ ನೋಡ್ತೀನಲ್ಲ, ಅದು ಸ್ಯಾರಿಗೆ ಮ್ಯಾಚ್ ಆಗುವಂತಹ ಇಯರಿಂಗ್ಸು, ಬಾಳೆ ಎಲ್ಲದೂ ತಗೊಳ್ತಾರೆ. ನೋಡ್ಬೇಕು ನೀವು, ಒಂದು ಫಂಕ್ಷನ್ಗೆ ಏನಿಲ್ಲ ಅಂದ್ರೆ ಹೆಚ್ಚು ಕಡಿಮೆ ಐದರಿಂದ ಆರು ಸಾವಿರ ಹತ್ತು ಸಾವಿರನೇ ಖರ್ಚು ಮಾಡ್ತಾರೆ. ಬ್ಲೌಸ್ ಡಿಸೈನು ಮತ್ತು ಇಯರಿಂಗ್ಸು, ಆಮೇಲೆ ಬ್ಯಾಂಗಲ್ಸು ಅಂತೇಳಿ ಈ ರೀತಿ ಖರ್ಚು ಮಾಡ್ತಾರೆ. ಆ ರೀತಿ ಮಾಡಬೇಡಿ. ಚಿನ್ನ ಇದ್ದರೆ ನಮ್ಮ ಕಷ್ಟಕ್ಕೆ, ನನ್ನ ಅಮ್ಮ ಹೇಳ್ತಾ ಇದ್ರು ಬದುಕಿದಾಗ, ಮಗ ಚಿನ್ನ ತಗೋ, ಬಟ್ಟೆ ತಗೊಂಡು ಅಥವಾ ಇನ್ನೇನೋ ವೇಸ್ಟ್ ಖರ್ಚು ಮಾಡಿ ವೇಸ್ಟ್ ಮಾಡಬೇಡ, ಚಿನ್ನ ತಗೊಂಡ್ರೆ ನಿಂಗೆ ಮುಂದೆ ಏನಕ್ಕಾದ್ರೂ ಒಂದು ಯೂಸ್ ಆಗತ್ತೆ ಅಂತ. ಆದರೆ ಇವಾಗ ಇವಾಗ ನಾನು ಅನ್ಕೊಂಡಿರೋದು, ಚಿನ್ನ ಅನ್ನೋದು ನಾವು ಒಂದ್ಸರಿ ಬ್ಯಾಂಕಿಗೆ ಇಡೋಕೆ ಹೋಗ್ಬಾರ್ದು. ಬ್ಯಾಂಕಲ್ಲಿ ಇಟ್ವಿ ಅಂತಂದರೆ ಎಲ್ಲ ಬಂಗಾರಗಳು ಹೋಗ್ತವೆ. ಆದರೆ ನಾವು ಆದಷ್ಟು ಇರೋ ಆದಷ್ಟು ಮಟ್ಟಿಗೆ ನಾವು ಬಂಗಾರ ಇಡ್ದೇನೆ ಏನಾದರೂ ವ್ಯವಸ್ಥೆ ಮಾಡೋಕ್ಕಾಗತ್ತಾ ಕಷ್ಟಗಳಿಗೆ ಅಂತ ನೋಡಿ. ಸುಮ್ಮ ಸುಮ್ಮನೆ ನೀವು ಯಾವುದೋ ಬೇರೆ ಬೇರೆ ಖರ್ಚುಗಳಿಗೆ ನಿಮ್ಮ ಹತ್ರ ಇರುವಂಥ ಗೋಲ್ಡನ್ನ ಗಿರ್ವಿ ಇಟ್ಬಿಟ್ಟು ಆ ಥರ ಎಲ್ಲ ಮಾಡಬೇಡಿ. ಇರೋಂಥ ಬಂಗಾರವನ್ನು ಉಳಿಸ್ಕೊಳ್ಳಿ. ಯಾಕಂದರೆ ಚಿನ್ನದ ಬೆಲೆ ನೀವು ನೋಡ್ತಾನೆ ಇದ್ದೀರಾ, ರೇ ಏರ್ತಾ ಇದೆ, ಇಳಿತಾ ಇದೆ, ಲಾಸ್ಟಿಗೆ ಏನಾಗಿ ನಿಲ್ಲತ್ತೆ ಅನ್ನೋದು ಗೊತ್ತಾಗಲ್ಲ. ಆದ್ದರಿಂದ ಇರೋಂತಹ ಬಂಗಾರವನ್ನು ಉಳಿಸ್ಕೊಳ್ಳಿ. ಬಂಗಾರ ತಗೊಳ್ಳೋದಾದರೆ ಈ ನಾನು ಇವತ್ತು ಹೇಳಿರೋಂಥ ಟಿಪ್ಸನ್ನೆಲ್ಲ ಫಾಲೋ ಮಾಡಿ. ಈ ವಿಷಯ ಈ ಈ ವಿಷಯ ನಿಮ್ಗೆ ಇಷ್ಟ ಆದರೆ, ಸಾರಿ ಫ್ರೆಂಡ್ಸ್ ಏನಾದರೂ ತಪ್ಪಾದರೆ, ಈ ವಿಷಯ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಇದೇ ರೀತಿ ಇನ್ಫಾರ್ಮೇಷನ್ ಇನ್ಫಾರ್ಮೇಷನ್ಗಳನ್ನು ನಾನು ಕೊಡ್ತಾ ಇರ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.